Hi, welcome back. So Motorola ಅವರು edge series ಒಳಗೆ ನ್ಯೂ ಫೋನ್ ಅನ್ನ ಲಾಂಚ್ ಮಾಡಿದ್ದಾರೆ. ಹೌದು, Motorola Edge seventy. So ಈ ಫೋನು edge series ಒಳಗೆ ಎಲ್ಲಕ್ಕಿಂತ ಥಿನ್ನೆಸ್ಟ್ ಮತ್ತು ಎಲ್ಲಕ್ಕಿಂತ ಡ್ಯೂರೇಬಲ್ ಫೋನ್. ಸೊ ನಾವು ಇವತ್ತಿನ ಈ ವಿಡಿಯೋ ಒಳಗೆ ಇದೇ ಫೋನ್ ಬಗ್ಗೆ ರಿವ್ಯೂ ಮಾಡ್ತಾ ಇದ್ದೇವೆ. ಸೊ ನೀವು ಈ ಫೋನ್ ಅನ್ನ ಬೈ ಮಾಡಬೇಕೆಂದು ನೋಡ್ತಾ ಇದ್ರೆ ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಎಂಡಿಗೆ ನಿಮಗೆ ಗೊತ್ತಾಗುತ್ತದೆ ನೀವು ಈ ಫೋನ್ ಅನ್ನ ಪರ್ಚೇಸ್ ಮಾಡಬೇಕು ಅಥವಾ ಇಲ್ಲಂತ. ಸೊ ಹಾನೆಸ್ಟ್ ರಿವ್ಯೂ ಅನ್ನ ಕೊಡ್ತಾ ಇದ್ದೀನಿ. ಸೊ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಇದರ ಪ್ರೈಸಿಂಗ್ ನಾನು ಕೊನೆಯಲ್ಲೇ ಹೇಳ್ತೇನೆ, ಸೊ ಎಂಡ್ ಮಿಸ್ ಮಾಡಬೇಡಿ. ಹಾಗಿದ್ರೆ without wasting any time, let's start the video. ಅದಕ್ಕಿಂತ ಮುಂಚೆ ಹಾಯ್, ನಾನು Mahesh from Mister Chavan YouTube channel. ನೀವೇನಾದರೂ ನಮ್ಮ ಚಾನಲ್ಗೆ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿಕೊಳ್ಳಿ. ಸೊ ಮೊದಲು ಇದರ ಡಿಸೈನ್ ಬಗ್ಗೆ ಮಾತನಾಡಿದರೆ ಡಿಸೈನ್ ತುಂಬಾನೇ ಪ್ರೀಮಿಯಂ ಇದೆ. ಎರಡ್ ಸಾವಿರ ಇಪ್ಪತ್ತೈದರಲ್ಲಿ ಇದು ಎಲ್ಲಕ್ಕಿಂತ ಥಿನ್ನೆಸ್ಟ್ ಫ್ಲಾಗ್ಶಿಪ್ ಫೋನ್ ಆಗಿದೆ. ಹೌದು, ಇದರ ಥಿಕ್ನೆಸ್ ಬಗ್ಗೆ ಮಾತನಾಡಿದರೆ ಇದು ಕೇವಲ five point nine nine M M ಮಾತ್ರ. ಮತ್ತು ಇದರ ವೇಟ್ ಬಗ್ಗೆ ಮಾತನಾಡಿದರೆ ಇದು ತುಂಬಾನೇ light weight, one hundred fifty nine gram ಅಷ್ಟೇ. ಹೌದು, ಮತ್ತು ಇದರ ನಾವು ಬ್ಯಾಕ್ ಬಗ್ಗೆ ಮಾತನಾಡಿದರೆ ಬ್ಯಾಕ್ ಡಿಸೈನ್ ಅಲ್ಲಿ ಸೊ ಕ್ಯಾಮ್ರಾ ಒಳಗೆ ನಮಗೆ ಮೆಟಲ್ ಫ್ರೇಮ್ ನೋಡೋದಕ್ಕೆ ಸಿಗುತ್ತದೆ ಮತ್ತು ತುಂಬಾನೇ ಕೂಲ್ ಕಲರ್ ಇದರಲ್ಲಿ ಆಡ್ ಮಾಡಿದ್ದಾರೆ. ಕ್ಯಾಮ್ರಾ ಒಳಗೆ ನೀವು ನೋಡಬಹುದು. ಈ ಫೋನ್ ಒಳಗೆ ನಿಮಗೆ ಟೋಟಲ್ ಮೂರು ಕಲರ್ ನೋಡೋದಕ್ಕೆ ಸಿಗುತ್ತದೆ, ಒಂದು ಗ್ರೇ ಮತ್ತು ಇನ್ನೊಂದು ಲಿಲಿ ಪ್ಯಾಡ್. ಮತ್ತು ಇದರ ಡಿಸ್ಪ್ಲೇ ಬಗ್ಗೆ ಮಾತನಾಡಿದರೆ ಈ ಫೋನ್ ಒಳಗೆ ನಮಗೆ six point six seven inch one point five K resolution full AMOLED display ನೋಡೋದಕ್ಕೆ ಸಿಗುತ್ತದೆ. ಡಿಸ್ಪ್ಲೇ ತುಂಬಾನೇ ಕೂಲ್ ಇದೆ ಮತ್ತು ಈ ಫೋನ್ ಅಲ್ಲಿ ನಮಗೆ one twenty hertz refresh rate ನೋಡೋದಕ್ಕೆ ಸಿಗುತ್ತದೆ. ಸೊ ಸ್ಕ್ರೋಲಿಂಗು ತುಂಬಾನೇ ಸ್ಮೂತ್ ಆಗಲಿದೆ ಮತ್ತು ಇದರಲ್ಲಿ ನಿಮಗೆ four thousand five hundred nits peak brightness ನೋಡೋದಕ್ಕೆ ಸಿಗುತ್ತದೆ ಮತ್ತು ನಿಮಗೆ ಇದರಲ್ಲಿ ಬೆಜಲ್ಸ್ ಕೂಡ ಕಾಣುವುದಿಲ್ಲ. ನಿಮಗೆ ಮೂವಿ ನೋಡದಿದ್ದರೆ ಮತ್ತು ಯಾವುದೇ ವಿಡಿಯೋ ನೋಡದಿದ್ದರೆ ಕಲರ್ ನಿಮಗೆ ತುಂಬಾನೇ ಒಳ್ಳೆಯ ನೋಡೋದಕ್ಕೆ ಸಿಗುತ್ತದೆ. ಮತ್ತು ಇದರ ನಾವು ಪ್ರೊಸೆಸರ್ ಬಗ್ಗೆ ಮಾತನಾಡಿದರೆ ತುಂಬಾನೇ ಹೆವಿ ಪ್ರೊಸೆಸರ್ ಇದೆ. ಸೊ ಲೈಟ್ ಹೋಗಿದೆ, ಅದಕ್ಕೆ ನಾನು ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೇನೆ. ಸೊ ಈಗ ನಾವು ಇದರ ಪ್ರೊಸೆಸರ್ ಬಗ್ಗೆ ಮಾತನಾಡಿದರೆ ಇದರಲ್ಲಿ ನಮಗೆ ತುಂಬಾ ಹೆವಿ ಪ್ರೊಸೆಸರ್ ನೋಡುವುದಕ್ಕೆ ಸಿಗುತ್ತದೆ. ಹೌದು, ಇದರಲ್ಲಿ ನಮಗೆ Snapdragon seven Gen four processor ನೋಡುವುದಕ್ಕೆ ಸಿಗುತ್ತದೆ. ತುಂಬಾ ಹೆವಿ ಪ್ರೊಸೆಸರ್ ಆಗಿದೆ. ಇದರಲ್ಲಿ ನೀವು ಗೇಮಿಂಗ್ ಆಡಬಹುದು, ಬೇರೆ ಯಾವುದೇ ಟಾಸ್ಕ್ ಕಂಪ್ಲೀಟ್ ಮಾಡಬಹುದು. ಇದರಲ್ಲಿ ನೀವು B G M I, Call of Duty easily ಆಡಬಹುದು. ತುಂಬಾನೇ ಸ್ಮೂತ್ನೆಸ್ ನಿಮಗೆ ಇಲ್ಲಿ ನೋಡೋದಕ್ಕೆ ಸಿಗುತ್ತದೆ. ಮತ್ತು ಇಲ್ಲಿ ನೀವು ಒನ್ ಟ್ವೆಂಟಿ ಎಫ್ ಎಸ್ ಅಲ್ಲಿ ಕೂಡ ಆಡಬಹುದು ಈಸಿಲಿ. ಮತ್ತು ಎಜ್ ಸಿಕ್ಸ್ಟಿ ಒಳಗೆ ನಮಗೆ ಕೇವಲ ಸ್ನ್ಯಾಪ್ ಡ್ರ್ಯಾಗನ್ ಸೆವೆನ್ ಜೆನ್ ಅಷ್ಟೇ ನೋಡೋದಕ್ಕೆ ಸಿಗುತ್ತಿತ್ತು. ಆದರೆ ಎಜ್ ಸೆವೆಂಟಿಯಲ್ಲಿ ನಮಗೆ ಇನ್ನು Snapdragon seven Gen four processor ನೋಡೋದಕ್ಕೆ ಸಿಗುತ್ತದೆ. ಅದಕ್ಕಿಂತ ಹೆವಿ ಇದು. ಸೊ ಪ್ರೊಸೆಸರ್ ತುಂಬಾ ಹೆವಿ ಇದೆ. ಗೇಮಿಂಗ್ ಸಲಕ್ಕೆ ನೀವು ಇದನ್ನು ಸೆಲೆಕ್ಟ್ ಮಾಡಬಹುದು. ಮತ್ತು ಈಗ ಇದರ ಕ್ಯಾಮರಾ ಬಗ್ಗೆ ಮಾತನಾಡಿದರೆ ಕ್ಯಾಮರಾದಲ್ಲಿ ನಮಗೆ fifty mega pixel rear camera ನೋಡೋದಕ್ಕೆ ಸಿಗುತ್ತದೆ, fifty mega pixel ultra wide camera ನೋಡೋದಕ್ಕೆ ಸಿಗುತ್ತದೆ ಮತ್ತು fifty mega pixel front camera ನೋಡೋದಕ್ಕೆ ಸಿಗುತ್ತದೆ. ಸೊ ಕ್ಯಾಮ್ರಾ ಲವರ್ ಸಲುವಾಗಿ ಇದು ಒಂದು ಬೆಂಕಿ ಫೋನು. ಹೌದು, fifty mega pixel ultra wide, fifty mega pixel main camera ಮತ್ತು fifty mega pixel as usual front camera ನಮಗೆ ನೋಡೋದಕ್ಕೆ ಸಿಗುತ್ತದೆ. ಅಂದರೆ ಸೊ ಕ್ಯಾಮ್ರಾ ಲವರ್ ಸಲುವಾಗಿ ಒಂದು ಗುಡ್ ಚಾಯ್ಸ್. ಸೊ ನೀವು ಆಸ್ ಎ ಲೈಕ್ ಫೋಟೋಗ್ರಾಫರ್ ಇದ್ರೆ, ವಿಡಿಯೋಗ್ರಾಫರ್ ಇದ್ರೆ ನೀವು ಈ ಫೋನ್ ಅನ್ನ ಸೆಲೆಕ್ಟ್ ಮಾಡಬಹುದು. ವ್ಲಾಗಿಂಗ್ ಸಲುವಾಗಿ ಅಥವಾ ನೀವು ಯಾವುದೇ ಕಾಂಟೆಂಟ್ ಕ್ರಿಯೇಷನ್ ಮಾಡ್ತಾ ಇದ್ರೆ ಈ ಫೋನ್ ನಿಮಗೆ ಬೆಸ್ಟ್ ಇದೆ. ಮತ್ತು ಪ್ರೊಸೆಸರ್ ಕೂಡ ಇದರಲ್ಲಿ ಹೆವಿ ಪ್ರೊಸೆಸರ್ ಇದೆ. ಸೊ ನೀವು ಎಡಿಟಿಂಗು ಯಾವುದೇ ಆ್ಯಪ್ ಅನ್ನು ನೀವು ಇದರಲ್ಲಿ ಈಸಿಲಿ ರನ್ ಮಾಡಬಹುದು. ಓಕೆ, ಸೊ ಈಗ ಇದರ ಬ್ಯಾಟ್ರಿ ಬಗ್ಗೆ ಮಾತನಾಡಿದರೆ ಬ್ಯಾಟ್ರಿಯಲ್ಲಿ ನಮಗೆ ಫೈವ್ ತೌಸಂಡ್ ಎಮ್ ಎಚ್ ನೋಡೋದಕ್ಕೆ ಸಿಗುತ್ತದೆ with sixty eight watt charging support ಇಂದ. ಕಂಪನಿದವರು ಕ್ಲೇಮ್ ಮಾಡ್ತಾರೆ ನೀವು ಇದನ್ನು ಈಸಿಲಿ ಟೂ ಡೇಸ್ ವರೆಗೂ ಯೂಸ್ ಮಾಡಬಹುದು ಅಂತ. ಸೊ ನಿಮಗೆ ಇಲ್ಲಿ ಸಿಕ್ಸ್ಟಿ ಅವರ್ಸ್ ಪ್ಲೇಬ್ಯಾಕ್ ನೋಡೋದಕ್ಕೆ ಸಿಗುತ್ತದೆ. ಮತ್ತು ಇನ್ನೊಂದೇನೆಂದ್ರೆ ನಮ್ಮ ಇಂಡಿಯಾದಲ್ಲಿ ಇದು ಲಾಂಚ್ ಆದಾಗ ಫೈವ್ ತೌಸಂಡ್ ಎಮ್ ಎಚ್ ಬ್ಯಾಟರಿಯನ್ನು ನಮಗೆ ಕೊಟ್ಟಿದ್ದಾರೆ. ಮತ್ತು ಔಟ್ ಆಫ್ ಅಲ್ಲಿ ಇದು ಲೈಕ್ ಅಮೆರಿಕಾ, ಜರ್ಮನಿ ಈ ಕಂಟ್ರಿಯಲ್ಲಿ ಲಾಂಚ್ ಮಾಡಿದಾಗ ಇದರ ಬ್ಯಾಟರಿ ಕೇವಲ ಫೋರ್ ತೌಸಂಡ್ ಏಟ್ ಹಂಡ್ರೆಡ್ ಮಾತ್ರ. ಸೊ ಇಂಡಿಯಾದಲ್ಲಿ ಇದನ್ನು ಲಾಂಚ್ ಮಾಡಿದಾಗ ಇನ್ನು two hundred M H extra add ಮಾಡಿದ್ದಾರೆ ಅಂತ ನಾವು ಹೇಳಬಹುದು. ಮತ್ತು ಈಗ ಇದರ ಸ್ಪೀಕರ್ ಬಗ್ಗೆ ಮಾತನಾಡಿದರೆ ನಿಮಗೆ ಇದರಲ್ಲಿ ಡಾಲ್ಬಿ ಆಡಿಯೋ ನೋಡುವುದಕ್ಕೆ ಸಿಗುತ್ತದೆ. ಮತ್ತು ಇದರ ಕನೆಕ್ಟಿವಿಟಿ ಬಗ್ಗೆ ಮಾತನಾಡಿದರೆ ಇಲ್ಲಿ ನಿಮಗೆ ಸಿಕ್ಸ್ಟೀನ್ ಫೈವ್ ಜಿ ಬ್ಯಾಂಡ್ಸ್ ನೋಡೋದಕ್ಕೆ ಸಿಗುತ್ತದೆ. ಮತ್ತು ಇದರಲ್ಲಿ ಫೈವ್ ಫೈವ್ ಸಿಕ್ಸ್ ಇ ಇದೆ ಮತ್ತು ಬ್ಲೂಟೂತ್ ಫೈವ್ ಪಾಯಿಂಟ್ ಫೋರ್ ಇದೆ ಮತ್ತು ಇನ್ ಡಿಸ್ಪ್ಲೇ ಕ್ಯಾಮ್ರಾ ಸೆನ್ಸರ್ ಇದೆ. ಸೊ ನಿಮಗೆ ಸ್ಕ್ರೀನ್ ಅಲ್ಲಿ ಲಾಕ್ ನೋಡೋದಕ್ಕೆ ಸಿಗುತ್ತದೆ. ಸೊ ಈಗ ಇದರ ಪ್ರಾಬ್ಲಮ್ ಬಗ್ಗೆ ಮಾತನಾಡಿದರೆ ಇದರಲ್ಲಿ ಒಂದು ಫೀಚರ್ ಇದೆ, ಅದನ್ನು ನೀವು ಆನ್ ಮಾಡಿದರೆ ಬ್ಯಾಕ್ ಸೈಡ್ ಇಂದ ನೀವು ಎರಡು ಬಾರಿ ಟ್ಯಾಪ್ ಮಾಡಿದಾಗ ನಿಮಗೆ ಸ್ವಲ್ಪ ಅಲ್ಲಿ ಫೀಚರ್ಸ್ ನೋಡೋದಕ್ಕೆ ಸಿಗುತ್ತದೆ. ಲೈಕ್ ಜಿಮಿನೈ ಮತ್ತು ಬೇರೆ ಯಾವುದೇ ಲೈಕ್ ವಾಲ್ಯೂಮ್ ಅಪ್ ಡೌನ್ ಮತ್ತು ಡಾಟಾ ಆನ್ ಆಫ್ ಮತ್ತು ಸ್ವಲ್ಪ ನೋಟಿಫಿಕೇಶನ್ ನೋಡೋದಕ್ಕೆ ಸಿಗುತ್ತದೆ. ಸೊ ನೀವು ಅದನ್ನು ಆನ್ ಮಾಡಿದರೆ ನೀವು ಯಾವುದೇ ಸಿಚುವೇಶನ್ ಅಲ್ಲಿ ಫೋನ್ ಅನ್ನು ಹಿಡಿದಾಗ ಅದು ಎರಡು ಬಾರಿ ಬೈ ಮಿಸ್ಟೇಕ್ ಟ್ಯಾಪ್ ಆದರೂ ಕೂಡ ಅದು ನಿಮಗೆ ಇಂಟರ್ಫೇಸ್ ನೋಡೋದಕ್ಕೆ ಸಿಗುತ್ತದೆ ಇಲ್ಲಿ. ಸೊ ಅದೇನು ಪ್ರಾಬ್ಲಮ್ ತರ ಇಲ್ಲ, ನೀವು ಅದನ್ನು ಆನ್ ಆಫ್ ಕೂಡ ಮಾಡಬಹುದು. ನೀವು ಆಫ್ ಮಾಡಿದ್ರೆ ಅದು ನಿಮಗೆ ಫೇಸ್ ಮಾಡೋಕೆ ಸಿಗಲ್ಲ, ನೀವು ಆನ್ ಮಾಡಿದ್ರೆ ಅಷ್ಟೇ ನಿಮಗೆ ಅದು ಟ್ಯಾಪ್ ಫೀಚರ್ ನೋಡೋದಕ್ಕೆ ಸಿಗುತ್ತದೆ. ಮತ್ತು ಇದರಲ್ಲಿ ನಿಮಗೆ I P sixty eight ಮತ್ತು ಸಿಕ್ಸ್ಟಿ ನೈನ್ ವಾಟರ್ ರೆಸಿಸ್ಟೆಂಟ್ ಮತ್ತು ಡಸ್ಟ್ ರೆಸಿಸ್ಟೆಂಟ್ ನೋಡೋದಕ್ಕೆ ಸಿಗುತ್ತದೆ. ನೀವು ಇದನ್ನು ಅಂಡರ್ ವಾಟರ್ ಕೂಡ ಯೂಸ್ ಮಾಡಬಹುದು. ಮತ್ತು ಸ್ಕ್ರೀನ್ ಮೇಲೆ ಹನಿ ಹನಿ ನೀರು ಬಿದ್ದಾಗ ಅವಾಗ ಕೂಡ ನೀವು ಯೂಸ್ ಮಾಡಬಹುದು. ಲೈಕ್ ನೀವು ಬೇರೆ ಫೋನಲ್ಲಿ ನೋಡಬಹುದು ನೋಡಿರಬಹುದು, ಸ್ಕ್ರೀನ್ ಮೇಲೆ ನೀರು ಬಿದ್ದಾಗ ನಾವು ಅದನ್ನು ಯೂಸ್ ಮಾಡೋದು ಕೂಡ ಅದು ಕ್ಲಿಕ್ ಆಗುವುದಿಲ್ಲ, ಆಪ್ಸ್ಗಳು ಓಪನ್ ಆಗುವುದಿಲ್ಲ, ಮೀನ್ಸ್ ಸ್ಕ್ರೀನ್ ಯೂಸ್ ಆಗೋಲ್ಲ. ಆದ್ರೆ ಇಲ್ಲಿ ಹಾಗಿಲ್ಲ, ಈ ಫೋನು ನೀವು ಅಂಡರ್ ವಾಟರ್ ಅಲ್ಲಿ ಕೂಡ ಇದನ್ನು ಯೂಸ್ ಮಾಡಬಹುದು. ಸೊ ಓವರ್ ಆಲ್ ಫೋನು ತುಂಬಾ ಚೆನ್ನಾಗಿದೆ, ಗೇಮಿಂಗ್ ಸಲುವಾಗಿ, ಕ್ಯಾಮರಾ ಲವರ್ ಸಲುವಾಗಿ. ಪ್ರೊಸೆಸರ್ ಕೂಡ ಹೆವಿ ಇದೆ. ಮತ್ತು ಇದರ ಡಿಸೈನ್ ಬಗ್ಗೆ ಮಾತನಾಡಿದರೆ ಡಿಸೈನ್ ತುಂಬಾ ಪ್ರೀಮಿಯಂ ಇದೆ. ಇದರಲ್ಲಿ ನಿಮಗೆ ಎರಡು ಕಲರ್ ನೋಡೋದಕ್ಕೆ ಸಿಗುತ್ತದೆ. ಬ್ಯಾಟರಿ ಕೂಡ ಡಿಸೆಂಟ್ ಇದೆ. ಸೊ ಓವರ್ ಆಲ್ ಫೋನ್ ಅನ್ನು ನೀವು ಪರ್ಚೇಸ್ ಮಾಡಬಹುದು, ಗೇಮ್ ಗೇಮರ್ಸ್ ಆಗಿರಬಹುದು, ಫೋಟೋಗ್ರಾಫರ್ಸ್ ಆಗಿರಬಹುದು. ಸೊ ಫೋನು ತುಂಬಾ ಚೆನ್ನಾಗಿದೆ. ನಿಮ್ಮ ಬಜೆಟ್ ಏನಾದರೂ ಮೂವತ್ತು ಸಾವಿರ ಒಳಗೆ ಇದ್ರೆ ನೀವು ಈ ಫೋನ್ ಅನ್ನು ಪರ್ಚೇಸ್ ಮಾಡಬಹುದು. ಈ ಫೋನ್ ಆಕ್ಚುಲ್ ವ್ಯಾಲ್ಯೂ ಇಪ್ಪತ್ತೆಂಟು ಸಾವಿರಕ್ಕೆ ಇದೆ. ಸೊ ಇಂಡಿಯಾದಲ್ಲಿ ಇದು ಇಪ್ಪತ್ತೆಂಟು ಸಾವಿರಕ್ಕೆ ಲಾಂಚ್ ಆಗಿದೆ. ನಿಮ್ಮ ನಿಮ್ಮ ಬಜೆಟ್ ಇದರಲ್ಲಿ ಇದ್ರೆ ನೀವು ಈ ಫೋನ್ ಅನ್ನ ಟ್ರೈ ಮಾಡಬಹುದು. ಬೇರೆ ಯಾವುದು ಇದರಲ್ಲಿ ಪ್ರಾಬ್ಲಮ್ ನಮಗೆ ನೋಡೋದಕ್ಕೆ ಸಿಗಲ್ಲ. ಸೊ ಓವರ್ ಆಲ್ ಫೋನು ತುಂಬಾ ಚೆನ್ನಾಗಿದೆ. ಸೊ ಇವತ್ತಿನ ವಿಡಿಯೋ ಒಳಗೆ ಇಷ್ಟೇ. ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟವಾಗಿರಬಹುದು. ಇಷ್ಟವಾಗಿದ್ರೆ ಈ ವಿಡಿಯೋವನ್ನು ಒಂದು ಲೈಕ್ ಮಾಡಿಕೊಂಡು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ನೋಡಿದಕ್ಕಾಗಿ ಧನ್ಯವಾದಗಳು. ಶುಭ ದಿನ. ನಾವು ಸಿಗೋಣ ನೆಕ್ಸ್ಟ್ ವಿಡಿಯೋ ಒಳಗೆ.